I just want let everyone know, ಇದು RCBಯ ಹೊಸ ಅಧ್ಯಾಯ.
ಈ ಸಲ RCB ಇನ್ನೊಂದು ಕಪ್ ಹೊಡೆದೇ ಹೊಡೆಯುತ್ತೆ ಅನ್ನೋದಕ್ಕೆ ನಮ್ಮ ಹತ್ರ ಒಂದಲ್ಲ ಸಾವಿರ ರೀಸನ್ಸ್ ಇದೆ ಗುರು. ಸ್ಮೃತಿ ಮಂಧಾನ ಕಪ್ ಗೆದ್ದಾದ್ಮೇಲೆ ಏನಂದ್ರು? ಈ ಸಲ ಕಪ್ ನಮ್ದೇ ಅಲ್ಲ, ಈ ಸಲ ಕಪ್ ನಮ್ದು ಅಂತ. ಸೊ RCB tag ಲೈನೇ ಚೇಂಜ್ ಮಾಡಿದ್ರು. ಸೊ ಪಕ್ಕ ಈ ಸಲ ಇನ್ನೊಂದು ಕಪ್ ನಮ್ದು ಗುರು. ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ ಅಂತ ಇದ್ದಿದ್ದನ್ನ ಅಚ್ಚ ಕನ್ನಡದಲ್ಲಿ ಬೆಂಗಳೂರು ಅಂತ ಮಾಡ್ತಿದ್ದಾರೆ. ಇನ್ನೇನ್ ರೀಸನ್ ಬೇಕು ಗುರು RCB cup ಗೆಲ್ಲುತ್ತೆ ಅನ್ನಕ್ಕೆ? ಸಿ, ನಾನು ಸ್ಟ್ರಾಂಗ್ ಆಗಿ ಅನ್ಕೊಂಡಿದ್ದೆ, ವಿರಾಟ್ ಏನಾದ್ರು ಗಂಡ್ಮಗು ಆದ್ರೆ ಈ ಸಲ RCB cup ಗೆದ್ದೇ ಗೆಲ್ಲುತ್ತೆ ಅಂತ. ಸೊ ಡೌಟೇ ಬೇಡ, ಈ ಸಲ ಕಪ್. ಈ ಸಲ ಹೆಣ್ಣೈಕ್ಳು ಕಪ್ ಗೆದ್ದವ್ರಲ್ಲ, ಹಂಗಾಗಿ ಗಂಡೈಕ್ಳು ಕಪ್ ಗೆದ್ದೇ ಗೆಲ್ತಾರೆ. ಸೊ ಈ ಸಲ ಕಪ್ ಅಲ್ಲ ಅಲ್ಲ ಅಲ್ಲ, ಇನ್ನೊಂದ್ಸಲ ಕಪ್ ನಮ್ದೆ. RCB ಈ ಸಲ ಜೆರ್ಸಿ ಕಲರ್ ಚೇಂಜ್ ಮಾಡಿದ್ದಾರೆ. ಸೊ ನೋಟ್ it, ಈ ಸಲ ಕಪ್ <clears throat> And last but not the least, ಹುಡ್ಗೀರೇ ಗೆದ್ದವ್ರಲ್ಲ ಗುರು, ನಮ್ಮ ಕೈಲಿ ಗೆಲ್ಲಕ್ಕಾಗ್ತಿಲ್ವಲ್ಲ ಅಂತನಾದ್ರೂ ಈ ಸಲ ಗಂಡೈಕ್ಳು ಕಪ್ ಗೆದ್ದೇ ಗೆಲ್ತಾರೆ.
ನಮ್ದು.
ಎಲ್ಲ ಚಿಂದಿ ಮಾಡುವ ಬಿಡಿ, ಪೊಲೀಸ್ ಕಟ್ಟಾಡ್ಸ್ಕೊಂಡು ಮ್ಯಾಜಿಕ್ ಸ್ಟೇಡಿಯಂಗೆ ಬಂದ್ಬಿಡಿ. ಈ ಸಲ ಕಪ್ಪು ನಮ್ದು, don't worry. RCB, RCB.